ನಾಳೆ ಸೆಪ್ಟೆಂಬರ್ 10 ಬುಧವಾರ ನಾಳೆಯಿಂದ 43 ವರ್ಷ ಈ 7 ರಾಶಿಯವರಿಗೆ ದುಡ್ಡು ದುಡ್ಡು ಮಹಾರಾಜ ಯೋಗ ಲಕ್ಕಿ ಲಾಟ್ರಿ ಸಿಗಲಿದ್ದು ಕುಬೇರ ದೇವರ ಕೃಪಾಶೀರ್ವಾದ ಇವರ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಕುಬೇರ ದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರುಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಕುಬೇರ ದೇವನ ಕೃಪಾಶೀರ್ವಾದ ಇರೋದ್ರಿಂದ ಸೆಪ್ಟೆಂಬರ್ 10ರ ಬುಧವಾರದಿಂದ ಮುಂದಿನ 43 ವರ್ಷ ಈ 7 ರಾಶಿಯವರಿಗೆ ದುಡ್ಡು ದುಡ್ಡು ಮಹಾರಾಜ ಯೋಗದ ಜೊತೆಗೆ ಲಕ್ಕಿ ಲಾಟರಿನೇ ಹೊಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಈ ರಾಶಿಯವರ ಜೀವನದಲ್ಲಿ ಅದೃಷ್ಟ ಖುಲಾಯಿಸ್ತಿದೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಸಂಪತ್ತು ಸೌಕರ್ಯ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇವರಿಗೆ ಇನ್ನು ಮುಂದಿನ ಜೀವನ ಏನಿದೆಯಲ್ಲ ಅದು ಉತ್ತಮವಾಗ್ತಾ ಹೋಗುತ್ತೆ. ಆರ್ಥಿಕ ಸ್ಥಿತಿ ಅತ್ಯುತ್ತಮವಾಗಿದ್ದು ವೃತ್ತಿ ಜೀವನದಲ್ಲಿ ಸಾಕಷ್ಟು ಲಾಭವನ್ನ ಕಾಣ್ತಾರೆ. ಜೀವನದಲ್ಲಿ ಹೊಸದನ್ನ ಪ್ರಯತ್ನ ಮಾಡ್ತಾರೆ. ಹೂಡಿಕೆ ಪ್ರಯೋಜನಕಾರಿಯಾಗ್ಲಿದ್ದು ನಿಮ್ಮ ವ್ಯವಹಾರವನ್ನ ವಿಸ್ತರಿಸಲಿಕ್ಕೆ ನೀವು ಯೋಜನೆಯನ್ನ ಹಾಕೊಂಡಿದ್ರೆ ಲಾಭ ತಂದ್ಕೊಡುತ್ತೆ. ಎಂದು ಮಾಡಿದ ಹೂಡಿಕೆ ಭವಿಷ್ಯದಲ್ಲಿ ನಿಮಗೆ ಶುಭ ಫಲಿತಾಂಶಗಳನ್ನ ನೀಡುತ್ತೆ. ಆರೋಗ್ಯದ ಕಡೆ ಕೊಂಚ ಗಮನವನ್ನ ಕೊಡಿ. ವ್ಯವಹಾರ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ಪ್ರೇಮ ಜೀವನ ಮೊದಲಿಗಿಂತ ಉತ್ತಮವಾಗ್ತಾ ಹೋಗುತ್ತೆ. ನಿಮ್ಮ ಆತ್ಮವಿಶ್ವಾಸ ಮತ್ತೆ ಶಕ್ತಿ ಹೆಚ್ಚಾಗಿರುತ್ತೆ. ಜೀವನದಲ್ಲಿ ಹೊಸ ಅವಕಾಶಗಳು ಸಿಗುತ್ತೆ. ನೀವು ನಿಮ್ಮ ಹಣವನ್ನ ಧಾರ್ಮಿಕ ಕಾರ್ಯಗಳಲ್ಲಿ ಹೂಡಿಕೆ ಮಾಡ್ತೀರಾ. ನಿಮ್ಗೆ ಮಾನಸಿಕ ಶಾಂತಿ ಸಿಗುತ್ತೆ. ಹಣಕಾಸಿನ ವಹಿವಾಟುಗಳಲ್ಲಿ ಜಾಗರೂಕರಾಗಿರ್ತೀರಾ. ಇಲ್ಲದಿದ್ರೆ ನೀವು ನಷ್ಟವನ್ನ ಅನುಭವಿಸಬೇಕಾಗಿ ಬರಬಹುದು. ನಿಮಗೆ ಕೆಲವು ಒಳ್ಳೆಯ ಸುದ್ದಿಗಳು ಸಿಗುತ್ತೆ. ನಿಮ್ಮ ಸಂಗಾತಿಯ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸ್ತೀರಾ. ನಿಮ್ಮ ಪ್ರೇಮ ಜೀವನವು ಹೊಸ ರೋಮಾಂಚನಕಾರಿ ತಿರುವುಗಳನ್ನು ಪಡೆಯುತ್ತೆ. ಹೊಸ ಸಂಪರ್ಕಗಳು ಉಂಟಾಗುತ್ತೆ. ಈ ಸಮಯ ಪ್ರೇಮಿಗಳಿಗೆ ವರದಾನ ಅಂತ ಹೇಳಬಹುದು. ಹೊಸ ಆಸಕ್ತಿದಾಯಕ ವ್ಯಕ್ತಿಗಳನ್ನ ಭೇಟಿಯಾಗುವ ಸಾಧ್ಯತೆ ಇದ್ದು ಆರ್ಥಿಕ ಲಾಭ ಉಂಟಾಗುತ್ತೆ. ಈ ಸಮಯ ನಿಮಗೆ ಸಕಾರಾತ್ಮಕವಾಗಿರುತ್ತೆ. ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಉಂಟಾಗುತ್ತೆ. ಪ್ರೇಮ ಜೀವನ ಉತ್ತಮವಾಗೋದ್ರ ಜೊತೆಗೆ ನೀವು ನಿಮ್ಮ ಸಂಗಾತಿಯೊಂದಿಗೆ ಸಮಯ ಕಳಿತೀರಾ ಎಂದು ಯಾವುದೇ ಹಣದ ಸಮಸ್ಯೆ ಇರೋದಿಲ್ಲ. ಹಳೆಯ ಹೂಡಿಕೆಗಳು ಪ್ರಯೋಜನಕಾರಿಯಾಗಿರುತ್ತೆ. ಎಂದು ನಿಮಗೆ ಆರ್ಥಿಕವಾಗಿ ಸುರಕ್ಷಿತ ಸಮಯವಾಗಿದ್ದು ಯಾರಿಗೂ ಸಾಲವನ್ನ ನೀಡೋದಕ್ಕೆ ಹೋಗಬೇಡಿ. ಆರ್ಥಿಕ ಸ್ಥಿತಿಯನ್ನ ದುರ್ಬಲಗೊಳಿಸುತ್ತೆ ಇದು. ನಿಮ್ಮ ಕುಟುಂಬ ಮತ್ತೆ ಸ್ನೇಹಿತರೊಂದಿಗೆ ಆಹ್ಲಾದಕರ ಸಮಯವನ್ನ ಕಳಿತೀರಾ. ಕೆಲವು ಕೆಲಸಗಳಲ್ಲಿ ಯಶಸ್ಸನ್ನ ಕೂಡ ಕಾಣ್ತೀರಾ. ಜೀವನದಲ್ಲಿ ಅನೇಕ ಸವಾಲುಗಳನ್ನ ಎದುರಿಸಬೇಕಾಗಿರಬಹುದು. ಚಿಂತೆ ಬೇಡ. ತಾಳ್ಮೆಯಿಂದ ಕೆಲಸ ಮಾಡುವ ಮೂಲಕ ನಿಮ್ಮೆಲ್ಲ ಅಡೆತಡೆಗಳನ್ನ ನಿವಾರಿಸ್ಕೊಳ್ಳಿ. ನಿಮ್ಮ ಗುರಿಗಳ ಮೇಲೆ ಗಮನ ಹರಿಸಿ ಮತ್ತು ಕೆಲವೊಮ್ಮೆ ಕಠಿಣ ಪರಿಶ್ರಮ ಮತ್ತೆ ಸಮರ್ಪಣೆಯಿಂದ ಕಷ್ಟದ ಕೆಲಸಗಳನ್ನ ಸಾಧಿಸ್ತೀರಾ ಅನ್ನೋದನ್ನ ಮರಿಬೇಡಿ. ನಿಮ್ಮ ಮೇಲೆ ನಂಬಿಕೆ ಇರಿಸಿ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡ್ರೂ ಕೂಡ ಬಹಳ ಎಚ್ಚರಿಕೆಯಿಂದ ತೆಗೆದುಕೊಳ್ಳಿ. ಕುಟುಂಬ ಸದಸ್ಯರಿಂದ ನಿಮ್ಮ ಮನಸ್ಸು ನೋಯದಂತೆ ನೋಡ್ಕೊಳ್ಳಿ.
ಇದರ ಜೊತೆ ಜೊತೆಗೆ ಮಕ್ಕಳಾಗಿಲ್ಲ ಅನ್ನೋರಿಗೆ ಮಕ್ಕಳ ಯೋಗ ಇದ್ದು ಈ ಸಂದರ್ಭದಲ್ಲಿ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ. ನಿಮ್ಮನ್ನ ನೋಡಿ ಒಂದಷ್ಟು ಜನ ಹೊಗಳುತ್ತಾರೆ. ನಿಮ್ಮ ಸಂತೋಷವನ್ನ ನೋಡಿ ಅವರು ಕೂಡ ಸಂತೋಷವನ್ನ ಪಡ್ತಾರೆ. ಒಂದಷ್ಟು ಸವಾಲುಗಳನ್ನ ಜಯಿಸ್ಲಿಕ್ಕೆ ಈ ಸಂದರ್ಭ ಸಾಧ್ಯವಾಗುತ್ತೆ. ಬುದ್ಧಿವಂತಿಕೆಯಿಂದ ನೀವು ಎಲ್ಲವನ್ನ ಕೂಡ ಸಾಧಿಸ್ತೀರಾ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸಿರ್ತಕ್ಕಂಥ ವಿದ್ಯಾರ್ಥಿಗಳು ಯಶಸ್ಸನ್ನ ಕಾಣ್ತಾರೆ. ವ್ಯಾಪಾರ ಪ್ರಯಾಣ ಪ್ರಯೋಜನಕಾರಿಯಾಗಲಿದ್ದು ಉದ್ಯಮಿಗಳಿಗೆ ಇದು ಶುಭ ಸಮಯ ಅಂತಲೇ ಹೇಳಬಹುದು. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ 7 ರಾಶಿಗಳು ಯಾವುವು ಅಂದ್ರೆ ಮೀನ ರಾಶಿ, ವೃಷಭ ರಾಶಿ, simha rashi, ತುಲಾ ರಾಶಿ, mesha rashi, ಕಟಕ ರಾಶಿ, kanya rashi. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಕುಬೇರ ದೇವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.